ನಾನ್ ಪ್ರಾಫಿಟ್, ಲಾಭರಹಿತ NGO. ಅದರ ಫೀಸ್ ಅಂತ ಹೇಳುವಂಥ Financial Engineering and Empowering System FEES initiative ಅಂತ ಹೇಳ್ತೇವೆ. ಅದೊಂದು ವಿನೂತನ ರೀತಿಯಲ್ಲಿ ಸೆಬಿ ಮತ್ತು RBI 2009ರಿಂದ ಶುರು ಮಾಡಿದಂಥ ಒಂದು ವಿಷಯ. ಸ್ಟ್ಯಾಂಡರ್ಡ್ ಅಂಡ್ ಪೂವರ್ ಅಂತ ಹೇಳಿದ್ರೆ ನಮ್ಮ ಲೋಕದಲ್ಲಿ ಎಲ್ಲರೂ ನಂಬುವಂಥ ಒಂದು ಸಂಸ್ಥೆ. ಅದರ ಪ್ರಕಾರ 24% ಇತ್ತು 2013ರಲ್ಲಿ ನಮ್ಮ ಫಿನಾನ್ಷಿಯಲ್ ಆರ್ಥಿಕ ಸಾಕ್ಷರತಾ ಲೆವೆಲ್ ಭಾರತದಲ್ಲಿ. ಈಗ ಸೆಬಿ ಮತ್ತು RBI ಹೇಳ್ತದೆ 27 ಆಗಿದೆ ಅಂತ. ಈ 15 ವರ್ಷದಲ್ಲಿ ಅವರು ಎಷ್ಟೋ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ, ಇಲ್ಲಿ ನಮ್ಮೊಬ್ಬರು ಬಹಳ ವಿಖ್ಯಾತ ಆದಂಥ ಒಬ್ಬ ಬ್ಯಾಂಕಿನ ಚೇರ್ಮನ್, ನಾವು ಅವರೊಟ್ಟಿಗೆ ವರ್ಕ್ ಮಾಡ್ತಾ ಇದ್ದೆವು. ಆಗ ಅವರು ಹೇಳಿದರು, ನೀವು ಮಾಸ್ಟ್ನವರು ಕಷ್ಟಪಡುವ ಅಗತ್ಯ ಇಲ್ಲ, ನಾವು ಮಾಡ್ತಾ ಇದ್ದೇವೆ, ನಬಾರ್ಡ್ನಿಂದ ನಮಗೆ ಇಷ್ಟು ಒಂದು ಅಮೌಂಟ್ ಹೇಳಿದರು, ಇಷ್ಟು ಕೋಟಿ ನಮಗೆ ಪ್ರತಿ ವರ್ಷ ಬರ್ತದೆ. ಅದಕ್ಕಾಗಿ ನಾವು ಅವ್ರು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಅವರ ಬ್ರಾಂಚ್ಗಳಲ್ಲಿ ಹೋಗಿ ನೋಡಿದೆವು. ಅವರು ವರ್ಷಕ್ಕೆ ಅರ್ಧ ಗಂಟೆ ಕಾರ್ಯಕ್ರಮ ಕೊಡ್ತಾರೆ. ನಬಾರ್ಡ್ ಅದಕ್ಕೆ ಬೇಕಾದಷ್ಟು ಅಮೌಂಟ್ ಕೊಡ್ತದೆ ಯಾರು ಮಾಡಿದ್ರು. ಅದಕ್ಕೆ ನಾವು ಅದರ ಒಂದು ಸರಿ ಇದೆಯಾ, ಬೇಕಾದಂಥ ರಿಸರ್ಚ್ ಸ್ಟಡಿ ಎಲ್ಲ ಮಾಡಿ ಅದಕ್ಕೆ ಬೇಕಾದಂಥ ಒಂದು ಪ್ರೋಗ್ರಾಮನ್ನು ಮಾಡಿದ್ದೇವೆ ಈಗ. ಅದೇ ಫೀಸ್ ಇನಿಷಿಯೇಟಿವ್ ಅಂತ ಹೇಳ್ಕೊಂಡು ಅದೇನು ಅಂತ ವಿವರಿಸಬೇಕಾಗ್ತದಾ? ಅದು ನಮ್ಮ ವೆಬ್ಸೈಟಲ್ಲಿ ಈಗ ಟೆಂಪ್ರರಿ ವೆಬ್ಸೈಟ್ ಇರುವಂಥದ್ದು. ಅದು ವೆಬ್ಸೈಟ್ ಕೂಡ ಬಹಳ ಎಕ್ಸ್ಪೆನ್ಸಿವ್ ಆದ್ದು. ಟೆಂಪ್ರರಿ ವೆಬ್ಸೈಟಲ್ಲಿ ನಮಗೆ ನೋಡ್ಬೋದು. ಅದರಲ್ಲಿ ಮೆಂಬರ್ ಆಗಲಿಕ್ಕೆ ಫೀಸ್ ಏನಿಲ್ಲ, ಒಂದು ಲೈಫ್ ಗೋಲ್ ಇರಬೇಕು ಯಾರಿಗಾದರೂ ಕೂಡ. ಇಡೀ ಪ್ರತಿಯೊಬ್ಬ ಭಾರತೀಯನೂ ಕೂಡ ಇದಕ್ಕೆ ಸೇರಬೇಕು ಅಂತ ನಮ್ಮ ಒಂದು ಅಭಿಪ್ರಾಯ. ಒಂದು ಲೈಫ್ ಗೋಲ್ ಬರೆಯುವವನಿಗೆ ಅಲ್ಲಿ ಬರೀಬೇಕು, ಎಂಟರ್ ಮಾಡಬೇಕು. ಅದು 7 ವರ್ಷದ ನಂತರ ಪೂರ್ತಿಯಾಗುವಂಥ ಒಂದು ಲೈಫ್ ಗೋಲ್. ಒಂದು ಮಗು ಆದರೆ ನನಗೆ IAS ಕಲಿಬೇಕು ಅಥವಾ ನನಗೆ ಡಾಕ್ಟರ್ ಆಗಬೇಕು 2031ರಲ್ಲಿ, ಅದಕ್ಕೆ ಎಷ್ಟು ಫಂಡ್ ಆಗ್ತದೆ ಅಂತ ಹೇಳಿ ಅವರ ಅಧ್ಯಾಪಕರಲ್ಲಿ, ಪಾಲಕರ, ಪೋಷಕರಲ್ಲಿ ತಿಳ್ಕೊಂಡು ಅದರಲ್ಲಿ ಬರೀಬೇಕು. ನಾನೀಗ 5ನೇ ಕ್ಲಾಸಲ್ಲಿದ್ದೇನೆ, ನಾನು ಅಲ್ಲಿ IAS officer ಆಗಲಿಕ್ಕೆ ನನಗೆ ಎಷ್ಟು 20 ಲಕ್ಷ 30 ಲಕ್ಷ ಅದು ಬರೀಬೇಕು. ವರ್ಷ ಬರೆದಾಯಿತು, ಗೋಲ್ ಬರೆದಾಯಿತು, ಅಮೌಂಟ್ ಬರೆದಾಯಿತು. ಆ ಅಮೌಂಟು ನಾವು ಒದಗಿಸುವಂಥದ್ದು. ಎಷ್ಟೇ ಅಮೌಂಟ್ ಆದರೂ ಕೂಡ ಸರ್ಕಾರದಿಂದ, ನಮ್ಮ ಸ್ಪಾನ್ಸರಿಂದ ಮತ್ತು CSR ಫಂಡಿನಿಂದ ಆ ಅಮೌಂಟ್ ಅವರು ಹಾಕಲಿಕ್ಕಿಲ್ಲ. ಅವರು ಏನು ಮಾಡಬೇಕು ಅಂತ ಹೇಳಿದ್ರೆ ಅದೇ ಇದರ ಮೈನ್. ಅವರು ಫೀಸ್ ಇನಿಷಿಯೇಟಿವ್ ಅಲ್ಲಿರುವಂಥ ಸಣ್ಣ ಸಣ್ಣ ಪಾಠಗಳನ್ನು ಕಲಿಬೇಕು ಮತ್ತು ಅವರ ಬದುಕಿನಲ್ಲಿ ಪ್ಲ್ಯಾನ್ ಅಥವಾ ಯೋಜನೆಯನ್ನು ಮಾಡಬೇಕು. ಏನೆಲ್ಲ ಪರ್ಚೇಸ್ ಮಾಡೋದಿದ್ರೆ ಅವರು ಯಾವ ಅಂಗಡಿಯಿಂದ ಪರ್ಚೇಸ್ ಮಾಡೋದು, ಬರುವ ವರ್ಷ ಏನಾದ್ರು ಪರ್ಚೇಸ್ ಮಾಡಲಿಕ್ಕಿದೆ, ಈಗ ಏನು ಪರ್ಚೇಸ್ ಮಾಡಲಿಕ್ಕಿದೆ ಅಂತ ಹೇಳಿದ್ರೆ ಲಾಂಗ್ ಲೈಫ್ ಗೋಲ್ ಬರ್ದಾಯಿತು. ಅದರ ಕೆಳಗಡೆ ಇನ್ನೊಂದು ಕಾಲಮ್ ಇದೆ, ಮೀಡಿಯಂ ಟರ್ಮ್, ಒಂದು ವರ್ಷದ ನಂತರ ಪರ್ಚೇಸ್ ಮಾಡಬೇಕಂತ ವಸ್ತುಗಳ ಪರಿಚಯ. ನಂತರ ಕೆಳಗೆ ಈಗ ಇವತ್ತು ಪರ್ಚೇಸ್ ಮಾಡಬೇಕಂತ ವಸ್ತುಗಳ ವಿಷಯ, ಅದರಲ್ಲಿ ಸಿಗುವಂಥ ಬೋನಸ್ಗಳೆಲ್ಲ ಇದೆ. ಅದಕ್ಕಿಂತ ಮೇಯ್ನ್ ಆಗಿ ಇದರಲ್ಲಿ ಬೇಸಿಕ್ ಕೋರ್ಸ್ ಮತ್ತು ಅಡ್ವಾನ್ಸ್ಡ್ ಕೋರ್ಸ್ ಅಂತ ಹೇಳ್ಕೊಂಡು ಎರಡು ಫಿನಾನ್ಷಿಯಲ್ ಕೋರ್ಸ್ಗಳಿದೆ.
ಅದನ್ನು ಅವರು ಮಾಡಬೇಕು. ಅದನ್ನು ಮಾಡಿದಾಗೆ ಅವರಿಗೆ ಬೋನಸ್ ಸಿಗ್ತಾ ಹೋಗ್ತದೆ. ಅದು ಬಹಳ ಒಂದು ನಂಬಲಿಕ್ಕೆ ಸಾಧ್ಯ ಇಲ್ಲದಂತಹ ಅಮೌಂಟು. ಅದಕ್ಕನ್ನು ನಾವು ಕ್ರಮೇಣ ಮಕ್ಕಳು ಮಾಡಿದ ಹಾಗೆ ನಾವು ಅದನ್ನು ಹೇಳುವಂತಿದ್ದೇವೆ. ಅಂತ ಹೇಳಿದ್ರೆ ಮೊದಲ 16 ಪಾಠಗಳನ್ನು ಕಲಿತರೆ 16ನೇ ಪಾಠ ಫ್ಯಾಮಿಲಿ ಬಜೆಟ್, ಆಯವ್ಯಯ ಪಟ್ಟಿ ಅಂತ ಹೇಳ್ತಾರಲ್ಲ, ಮನೆಯ ಅಥವಾ ಅವನ ವ್ಯಕ್ತಿಯ, ವಿದ್ಯಾರ್ಥಿ ಆದರೆ ವ್ಯಕ್ತಿ ಇರಲಿಕ್ಕಿಲ್ಲ, ದೊಡ್ಡವರ ಗಳಿಸುವವರಾದರೆ ವ್ಯಕ್ತಿಯ ಆಯವ್ಯಯ ಪಟ್ಟಿಯನ್ನು ಸಿದ್ಧಪಡಿಸಿ ನಮಗೆ ಕಳಿಸ್ಕೊಡ್ಬೇಕು ಪ್ರತಿ ತಿಂಗಳು. ಅಷ್ಟು ಮಾಡಿದರೆ 25% ಅವ ಯಾವ ಪರ್ಚೇಸ್ ಮಾಡಿದ್ರು ನಾವು ಅವರ ಹತ್ರ ಮಾತಾಡಿ, ಅಥವಾ ಸರ್ಕಾರದಿಂದ ಸಿಗುವಂಥ CSR fund, ಅದಕ್ಕೆ ನಿಮ್ಗೆ ಗೊತ್ತಿದೆ ಕರ್ನಾಟಕದಲ್ಲಿ ಕಳೆದ 3 ವರ್ಷದಲ್ಲೇ ಫಾರಿನ್ ಫಂಡೇ ಇಂಥದಕ್ಕೆ ಬಂದದ್ದು 50,000 ಕೋಟಿ. ನೀವು ಜಸ್ಟ್ ಗೂಗಲ್ ಮಾಡಿದ್ರೆ ಸಾಕು, 55,000 ಕೋಟಿ ಸರ್ಕಾರ ಕೊಟ್ಟದಲ್ಲ, ಅದಕ್ಕಿಂತಲೂ ಜಾಸ್ತಿ ಅಷ್ಟೇ ಅಮೌಂಟ್ ಇದೆ. ಆದರೆ ಅದನ್ನು ಕಲೀಲಿಕ್ಕೆ ಜನರು ಬೇಕು. ಅದಕ್ಕೆ ಬೇಕಾಗಿ ನಾವು ಇದನ್ನು ಶುರು ಮಾಡಿದ್ದೇವೆ.
ಈಗ ನಿಮ್ಮ group, target group high school ಮಕ್ಕಳ ಎಂತ ಹೇಗೆ?
ಅಲ್ಲ, ನಾವೀಗ ಹೈಸ್ಕೂಲ್ ಶುರು ಮಾಡ್ತಾ ಇದ್ದೇವೆ. ಆದರೆ ಚಿಕ್ಕ ಮಕ್ಕಳಿಗೆ ಕೂಡ ನಾವು ಕೊಡಲಿಕ್ಕೆ ರೆಡಿ ಇದ್ದೇವೆ.
ಈಗ ಕೋರ್ಸ್ ಹೇಗೆ ಅದು ಕೊಡುದು?
ಆನ್ಲೈನ್.
ಆನ್ಲೈನ್. ಎಷ್ಟು ಟೈಮ್ ಇದು?
ಹೇಳಿದರೆ
ಎಷ್ಟು ಟೈಮ್ ಈ ಕೋರ್ಸ್ ಮಾಡಬೇಕು?
ಅದು ಈಗ ಅದು ಯಾವಾಗ ಬೇಕಾದ್ರೂ ಮಾಡ್ಬೋದು. ಅದು ಕಂಡೀಷನ್, ಒಂದೇ ಒಂದು ಕಂಡೀಷನ್ ಅಂತ ಹೇಳಿದ್ರೆ, ಅವರ ಗೋಲ್ ಈಗ ಬರೆದ್ರಲ್ಲ IAS ಆಗಬೇಕು, ಏನೊಂದು ಅಮೌಂಟ್ ಬರೆದು 20 ಲಕ್ಷ ಸಾಕಾಗ್ಬೋದಾ IAS ಮಾಡಲಿಕ್ಕೆ 5ನೇ ತರಗತಿ ಮಗುವಿಗೆ? ಆ ಅಮೌಂಟು ಆ ಟೈಮು ಅವ ಬರೆದದ್ದು ಎಷ್ಟು ಉಂಟು ಅದರ ಅರ್ಧ ಆಗೋದಕ್ಕಿಂತ ಮೊದಲು 10 ವರ್ಷ ಕಳೆದು ನನಗೆ ಬೇಕು, 5 ವರ್ಷ ಆಗೋದಕ್ಕಿಂತ ಮೊದಲು 31 ಪಾಠಗಳನ್ನು ಕಲೀಲೇಬೇಕು. ಅದು ಯಾವುದು? ನಮ್ಮ ಕ್ರೆಡಿಟ್ ಕಾರ್ಡ್ ಅಂತ ಹೇಳಿದ್ರೇನು, ಸೇವಿಂಗ್ಸ್ ಅಂತ ಹೇಳಿದ್ರೇನು, ಅದೆಲ್ಲ ಇರುವಂಥ ಸಣ್ಣ ಸಣ್ಣ ಪಾಠಗಳು, ಕ್ರೆಡಿಟ್ ಸ್ಕೋರ್ ಅಂತ ಹೇಳಿದ್ರೇನು ಅಂತ ಸಣ್ಣ ಸಣ್ಣ ಪಾಠಗಳು. 15ನೇ ನಾನು ಹೇಳಿದಲ್ಲ, 15ನೇ ಪಾಠ, 16ನೇ ಪಾಠ ಫ್ಯಾಮಿಲಿ ಬಜೆಟ್.
ಈಗ ಎಲ್ಲರಿಗೂ ಒಂದೇ ಪಾಠ ಅಲ್ಲ, ಸಬ್ಜೆಕ್ಟ್.
ಎಲ್ಲರಿಗೂ ಒಂದೇ ಪಾಠ, ಅಂದರೆ ಬೇಸಿಕ್ ಟರ್ಮ್ಸ್ ಎಲ್ಲರಿಗೂ ಅದು ಗೊತ್ತಾಗಬೇಕು ಅಂತ ಹೇಳ್ಕೊಂಡು ನಮ್ಮ ಮನೆಯಲ್ಲಿ ಮಾತೃಛಾಯಾದಲ್ಲಿ ನಮ್ಮದೊಂದು ಮೀಟಿಂಗ್ ಇತ್ತು. ನಮ್ಮ ಟೀಚರ್ಸ್ ಎಲ್ಲ ಬಂದಿದ್ರು, ನಮ್ಮ ವಿಮಲ್ ಸರ್ ನಮ್ಮ ಸೆಕ್ರೆಟರಿ ಅವರು ಇದ್ದಾರೆ, ಅವರು ಬಂದಿದ್ರು.
ಇದರಲ್ಲಿ ಇನ್ವಾಲ್ವ್ಮೆಂಟ್ ಟೀಚರ್ಗಳ
ಅಂತ ಹೇಳಿದ್ರೆ ಪಾಠ ಇರುವ ಕಾರಣ ಯಾರಿಗೂ ಆಗ್ಬೋದು, ನಿಮಗೂ ಮಾಡ್ಬೋದು, ಎಲ್ಲರೂ ನಿಮ್ಮ ಸಹಕಾರ ತುಂಬ ಬೇಕು ಅಂತ ಹೇಳಿದ್ರೆ, ಈ ಅರವಿಂದ್ ಚೊಕ್ಕಾಡಿ ಅಂತ ಹೇಳ್ಕೊಂಡು ನಮ್ಮ ಒಂದು ಖ್ಯಾತ ಚಿಂತನಕಾರರು ಮತ್ತು ಬರಹಗಾರರಿದ್ದಾರೆ, ಪ್ರಜಾವಾಣಿಯಲ್ಲಿ ಪ್ರತಿ ಸಲ ಬರೀತಾರೆ ಅವರು, ಕೇಳಿರ್ಬೋದು. ಅವರು ಬಂದಿದ್ರು ಇಲ್ಲಿ ಮಾತೃಛಾಯದಲ್ಲಿ ನಾವು ಮೀಟಿಂಗ್ ಮಾಡಿದೆ ಒಟ್ಟಿಗೆ. ಇದರಲ್ಲಿರುವ ಕಷ್ಟ ಶಬ್ದಗಳನ್ನು ಹೇಗೆ ಕಲಿಯುವುದು, ಈ ಕಂಪೌಂಡಿಂಗ್ ಅಂತ ಹೇಳಿದ್ರೆ ನಿಮಗೆ ಬ್ಯಾಂಕಿನಲ್ಲಿ ಅಂದರೆ ಕಂಪೌಂಡಿಂಗ್ ಇಂಟ್ರೆಸ್ಟ್ ಗೊತ್ತುಂಟು. ಕಂಪೌಂಡಿಂಗ್ ಕಲಿಕೆಯಲ್ಲಿ ಕಂಪೌಂಡಿಂಗ್ ಹೇಗಾಗ್ತದೆ? ಐನ್ಸ್ಟೀನ್ ಹೇಳ್ತಾನೆ, ಕಲಿಕೆಯಲ್ಲಿ ಬರುವಂಥ ಕಂಪೌಂಡಿಂಗ್ ಅದು ಅದ್ಭುತ ರಿಸಲ್ಟನ್ನು ಕೊಡ್ತದೆ. ಅದೇ ರೀತಿ ಕಂಪೌಂಡಿಂಗ್ ಇದರಲ್ಲಿ ಕೂಡ ಯಾರು ಕಂಪೌಂಡಿಂಗ್ ಇಂಟ್ರೆಸ್ಟ್ ಕೊಡ್ತಾರೋ ಅವರು ಎಂದಿಗೂ ಆರ್ಥಿಕ ಸಾಕ್ಷರತೆಯನ್ನು ತಲುಪಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕಂಪೌಂಡಿಂಗ್ ಗಳಿಸುವವರು ಅದು ಬ್ಯಾಂಕಿನಲ್ಲಿ. ಅದೇ ರೀತಿ ಕಲಿಕೆ ಕೂಡ, ನಮ್ಮ ಈ ಕಲಿಕೆ ಈ ಪಾಠಗಳನ್ನು ಅಡ್ವಾನ್ಸ್ಡ್ ಕೋರ್ಸ್ ಮತ್ತು ಇಂಟರ್ನ್ಶಿಪ್ ಮಾಡಿದರೆ 100% ಏನೆಲ್ಲ ಆ ಮಗು ನಮ್ಮ ಸ್ಪಾನ್ಸರಿಂದ ಪರ್ಚೇಸ್ ಮಾಡ್ತದೆ ಅಂತಂದರೆ ನಮ್ಮ ಸ್ಪಾನ್ಸರ್ ಅಂದರೆ ಅವರ ಫೇವರೇಟ್ ಶಾಪ್. ಈಗ ನಾವು ರಾಮಕೃಷ್ಣ ಶಾಲೆಯಲ್ಲಿ 230 ಮಕ್ಕಳು ನಾಳೆ ಇದನ್ನು ಅಟೆಂಡ್ ಆಗ್ತಾರೆ ನಾಡ್ದು. ಅವರು ಪರ್ಚೇಸ್ ಮಾಡೋ ವಸ್ತುಗಳ ಹೆಸರು ಯಾವ ಅಂಗಡಿ ಜಾಸ್ತಿ ಬರ್ತದೆ ಅಂತ ನಿಮ್ಗೆ ಗೊತ್ತುಂಟು, ಯಾರ ಹೆಸರು ನಿಮ್ಗೆ ಗೊತ್ತಾಗ್ಬೋದು. ಅವರನ್ನು ನಾವಾಗಿ ಮೀಟ್ ಮಾಡ್ತೇವೆ, ಅವರು ಸ್ಪಾನ್ಸರ್, ನಾವಲ್ಲ ಸ್ಪಾನ್ಸರ್ ಫಿಕ್ಸ್ ಮಾಡೋದು ಅವರು. ನಾವು ಭಾರತದ ಎಲ್ಲ ಡೆಲ್ಲನ್ನು ಸಮೀಪಿಸಿದ್ದೇವೆ, ಡೆಲ್ ಕಂಪ್ಯೂಟರ್ ಮಾಡುವವರು, ಅಂಬುಜಾ ಸಿಮೆಂಟು ಮತ್ತು ಅಜೀಂ ಪ್ರೇಮ್ಜಿ ಇವರು ಈಗಾಗಲೇ ಮತ್ತು ನಮ್ಮ ಮಂಗಳೂರಿನ ಸುನಿಲ್ ಭಂಡಾರಿ ಅವರೇ ಸೋಲ್ ಅದರ ಆದ ಕಾರಣ ಅವರನ್ನು ಭೇಟಿಯಾಗಿದ್ದೇವೆ. ಮತ್ತು ಅಜ್ಮಿ ಅಂತ ಹೇಳುವಂಥ ಒಂದು ಫಾಸ್ಟ್ ಮೂವಿಂಗ್ FMCG ಅವರು ಈಗಾಗಲೇ. ಅದಲ್ಲದೆ ನಾವು ಈಗ ಪುತ್ತೂರಲ್ಲಿ ಮಾಡುವಾಗ ಆ ಶಾಲೆಯ ಮಕ್ಕಳು ಅಥವಾ ಅವರ ಪೇರೆಂಟ್ಸು ಬರ್ತಾರೆ, ನಾಡ್ದು ಪೇರೆಂಟ್ಸು ಬರ್ತಾರೆ ಅಂತ ಇದು ತೀರ್ಮಾನ ಆಗಬೇಕಲ್ಲ, ಗೋಲ್ ಮಕ್ಕಳಿಗೆ ಕೂಡಲೇ ಬರಲಿಕ್ಕೆ ಸಾಧ್ಯ ಇಲ್ಲ. ಅವರು ತೀರ್ಮಾನ ಮಾಡುವಂಥ ಸ್ಪಾನ್ಸರನ್ನು ನಾವು ಕಂಡುಹಿಡಿತೇವೆ. ನಂತರ ಈ ಪಾಠಗಳನ್ನು ನಾಳೆ ಈ ಕೋರ್ಸನ್ನು ಮುಗಿಸಿದರೆ ಅವರಿಗೆ ಯಾವುದೋ ಒಂದು ಅಂಗಡಿಯಲ್ಲಿ ಆಲೋಚನೆ ಮಾಡಿ ನೀವು 10 ಲಕ್ಷದ ಒಂದು ಚಿನ್ನ ತಗೊಂಡು ಇಟ್ಕೊಳ್ಳಿ. ಈ ಪಾಠ ಎಲ್ಲ ಮುಗಿಸಿ ಇದನ್ನೆಲ್ಲ ಕಂಪ್ಲೀಟ್ ಮಾಡಿದವರೇ ಆದರೆ ಆ 10 ಲಕ್ಷ ರೂಪಾಯಿ ಕೂಡ ಅವರ ಲೈಫ್ ಗೋಲಿಗೆ ಹೋಗ್ತದೆ. It's an unbelievable thing, very difficult to believe.
Starting ಕಾರ್ಯಕ್ರಮ 28ರ.
ಅಲ್ಲ, ಇದು ಈಗ ಪ್ರಾರಂಭ ಆದ ಮೊದಲಿಂದ.
ಅಲ್ಲ ನಮ್ಮಲ್ಲಿ ಅಲ್ಲ, ನಾನು ಹೇಳಿದಿಲ್ಲ 2009ರಿಂದ ಸೆಬಿದ್ದು ನೋಡಿ, ಕಳೆದ ವಾರ ಫಿನಾನ್ಷಿಯಲ್ ಲಿಟ್ರಸಿ ವೀಕ್ ಅಂತಿತ್ತು, ಮಕ್ಕಳಿಗೆ ಕ್ವಿಜ್ ಇದೆ ಮಾಡಿದ್ರೆ ಈಗ ಫೈನಲ್ ಆಗಲೇ ಆಯಿತು. ಅದು 9-15 ವರ್ಷದಿಂದ ಮಾಡ್ತಾ ಇದ್ದಾರೆ, ಅದು ಇಫೆಕ್ಟಿವ್ ಆಗಲಿಲ್ಲ. ಅದಕ್ಕೆ ನಾವು
ಈಗ ನೀವು ಹೇಳಿದ್ರಿ ಅವರು ಪರ್ಚೇಸ್ ಮಾಡ್ಕೊಂಡು ಪರ್ಚೇಸ್ ಮಾಡ್ತಾರೆ, ಅಂಗಡಿ ಜೊತೆ ನೀವು ಟೈಅಪ್ ಮಾಡ್ತಾರೆ.
ಟೈ ಅಪ್ ಮಾಡಿಕೊಳ್ತಾರೆ, ಇಲ್ಲದ್ರೆ ಆಗೋದಿಲ್ಲ ಅಂತ ಹೇಳಿದ್ರೆ ನಾವು ಇದನ್ನು ನೋಡಿ, ಅದಕ್ಕೆ ನಾನು ಹೇಳಿ ಇದನ್ನು ಪೇಪರಲ್ಲಿ ಹಾಕಿದ್ರೆ ಕಷ್ಟ ಆಗ್ತದೆ. ಅಂದರೆ ನಾವು 100% ಅವರಿಗೆ ಕೊಡ್ತೇನೆ ಅಂತ ಹೇಳಿದ್ರೆ ಅದು ಯಾರು ನಂಬುವುದಿಲ್ಲ.
ಅಲ್ಲ, ಪೇಪರ್ ಹಾಕಿದ್ರೆ ನೀವೇನು ಗುಟ್ಟಾಗಿ ಇಟ್ಕೊಳ್ತೀರಿ ಅಂತ ನಮಗೆ ಅನ್ನಿಸ್ತದೆ.
ವೆರಿ ಗುಡ್, ನಮಗೆ ಅದು ಸರಿ ಗೊತ್ತಿಲ್ಲ, ನೀವು ಕೇಳಿದ ಒಳ್ಳೇದಾಯ್ತು. ಹಾಗೆ ಹೇಳುವುದಿದ್ರೆ ಅದು ಹೇಗೆ ಅಂತ ಕೂಡ ಹಾಕ್ಬೇಕಾಗ್ತದೆ. ಇಲ್ಲದ್ರೆ ಒಂದು ಮಗು ನಮ್ಮ ಕೋರ್ಸನ್ನು ಮತ್ತು ಇಂಟರ್ನ್ಶಿಪ್ ಅನ್ನು ಇಂಟರ್ನ್ಶಿಪ್ 6 ತಿಂಗಳು ಕಂಪಲ್ಸರಿ, ಅದನ್ನು ಕೂಡ ಕಂಪ್ಲೀಟ್ ಮಾಡಿದರೆ ಅವ ಪ್ಲಾನ್ ಮಾಡಿ ಪರ್ಚೇಸ್ ಮಾಡೋ ಪ್ರತಿ ವಸ್ತು ಅವನಿಗೆ ಫ್ರೀ. ಅದು ಸಾಧ್ಯ ನಾವು ಕೇಳಿದ್ದೇವಾ ಇದುವರೆಗೆ ಅಂತೇಳಿ ನಾವು ಮೊನ್ನೆ ಒಬ್ಬರು ಕಂಪನಿಯ ಟೀ ಪೌಡರ್ ಮಾಡುವಂಥ ಕಂಪನಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ಸಿಕ್ಕಿದ್ರು. ಅವರು ಅವರ ಹೇಳ್ತಾರೆ ನಮಗೆ ಅವರ ಪ್ರೊಡಕ್ಷನ್ ಕಾಸ್ಟ್ ಅಂತ ಹೇಳ್ಕೊಂಡು, ಅವರು ಇಲ್ಲಿ ಮಾರುವುದು ಅದು 1/4 ಕೆಜಿಗೆ ಅಥವಾ ಅರ್ಧ ಕೆಜಿಗೆ 300, 280ರಿಂದ 300 ರೂಪಾಯಿ. ಅವರ ಪ್ರೊಡಕ್ಷನ್ ಕಾಸ್ಟ್ ಕೇಳಿದ್ರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದು ಬಿಡಿ, ನಾವು ಪೇಪರ್ ಹತ್ರ ಮೊನ್ನೆ ಒಂದು ಪೇಪರ್ನವ್ರ ಹತ್ರ ಮಾತಾಡ್ತಾ ಇದ್ದೇವೆ, ಕೈ ಮೀಡಿಯಾ ಪಾರ್ಟ್ನರ್ ಸುದ್ದಿ ಅವ್ರ ಹತ್ರ ಕೂಡ ಹೋಗಿದ್ದೇವೆ ನಾವು, ಸೃಜನ್ ಹತ್ರ ಮಾತಾಡ್ತಾ ಇದ್ದೀವಿ, ಇವತ್ತು ಬೆಳಿಗ್ಗೆ ಬರ್ಲಿಕ್ಕೆ ಹೇಳಿದ್ರೆ. ಆಗ ಬೇರೆ ಪೇಪರ್ನವ್ರ ಹತ್ರ ಹೋಗುವ ಒಂದು ಪೇಪರ್ನವರು ಪುತ್ತೂರಲ್ಲಿರುವ ಒಂದು ಅಂಗಡಿಯ ಒಂದು ವರ್ಷದ ಬಜೆಟ್ ಹೇಳಿದು 10 ಕೋಟಿ. ನಿಮ್ಗೆ ಗೊತ್ತಿರ್ಬೋದು ಯಾವ ಪೇಪರು ಯಾವ ಅಂಗಡಿ ಅಂತ ಹೇಳಿದ್ರೆ ಅಷ್ಟು ಇದೆ, ಅಮೌಂಟ್ ಇದೆ. ನಂತರ ಭಾರತ ಸರ್ಕಾರದಿಂದ ಅದೆಲ್ಲ ನಮಗೆ ಸಿಗುವುದಿಲ್ಲ ಬಿಡಿ. ಭಾರತ ಸರ್ಕಾರದಲ್ಲಿ ಲಾಸ್ಟ್ 10 ಇಯರ್ಸ್ ಲೆಕ್ಕ ಅದೆಲ್ಲ ನಿಮ್ಗೆ ಗೂಗಲ್ ಮಾಡಿ ನೋಡ್ಬೋದು ನೀವು, ಅದನ್ನೆಲ್ಲ ವಿಸ್ತಾರ ಮಾಡಲಿಕ್ಕೆ ಟೈಮ್ ಇದೆ. ಗೌರ್ಮೆಂಟ್ ಅಕೌಂಟಲ್ಲಿರುವಂತಹ ಹಣ 2 ಲಕ್ಷ ಕೋಟಿ.
ಇಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ ಅದರ ಎಷ್ಟು ಡಿಜಿಟ್. 2 ಲಕ್ಷ ಕೋಟಿ ರೂಪಾಯಿಗಳ. ಅದು ಮೊನ್ನೆ ನಿತಿನ್ ಕಾಮತ್ ಅವರೇ, ನಿತಿನ್ ಕಾಮತ್ ಗೊತ್ತಿರ್ಬೋದಲ್ಲ, ಮೊನ್ನೆ ಕಳೆದ ವಾರ 80,000 ಕ್ರೋರ್ ಆ್ಯಡ್ ಮಾಡಿದ್ರು ಅದಕ್ಕೆ. ನಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಕೊರೋನಾದ ನಂತರ ಅಷ್ಟು ಡಾರ್ಮೆಂಟ್ ಅಕೌಂಟಲ್ಲಿದೆ ಅಂತೇಳಿ ಜನರಿಗೆ ಲಿಟ್ರಸಿ, ಫಿನಾನ್ಷಿಯಲ್ ಲಿಟ್ರಸಿ ಇಲ್ಲ ಭಾರತದಲ್ಲಿ. 24% ಇದೆ ಅಂತ ಹೇಳ್ತಾರೆ. ಇಲ್ಲದ್ರೆ ಇಷ್ಟು ದುಡ್ಡು ಇಲ್ಲಿ 2 ಲಕ್ಷ, ಅದೆಷ್ಟಾಯಿತು, 2 ಲಕ್ಷ ಕೋಟಿ ಮತ್ತು 80,000 ಕೋಟಿ ಆ್ಯಡ್ ಮಾಡಿ. ಅದು ನಿತಿನ್ ಕಾಮತ್ ಹೇಳಿದ್ದು. ಅದು ಕೊರೋನಾ ನಂತರ ಡಿಮ್ಯಾಟ್ ಅಕೌಂಟ್ ಭಾರತದಲ್ಲಿ ಶುರುವಾದ ಕೊರೋನಾ ನಂತರ. ಅದಕ್ಕಿಂತ ಹಿಂದೆ ಇದ್ದದ್ದು 0% 02 ಏನ, ನಂತರ ಈಗ 13% ಏನಾಯಿತು. ಅದರಲ್ಲೇ ಇಷ್ಟು ದುಡ್ಡು ಗೌರ್ಮೆಂಟ್ ಅಕೌಂಟ್ ಇದ್ದರೆ ಇಲ್ಲ, ಆ್ಯಕ್ಟಿವ್ ಅಲ್ಲ, ಅದಕ್ಕಿಂತಲೂ ಮೇಲೆ. ಕೆಲವು ಬ್ಯಾಂಕ್ಗಳಿಗೆ 6 ತಿಂಗಳು ಕಳೆದ ಮೇಲೆ ಇನ್ಆಕ್ಟಿವ್ ಆಗ್ತದೆ, ನಂತರ ಗೌರ್ಮೆಂಟ್ ಆಗ್ತದೆ. ಕೆಲವು ಬ್ಯಾಂಕ್ಗಳಿಗೆ 1 ವರ್ಷ. LICಯಲ್ಲಿ ಎಷ್ಟಿದೆ ಅಂದರೆ ನೀವು LIC ಏಜೆಂಟ್ಸ್ಗಳು ಇರ್ಬೋದು. ಎಷ್ಟು ಗೌರ್ಮೆಂಟ್ ಅಕೌಂಟಲ್ಲಿ ಫಂಡ್ ಇದೆ, ಅದನ್ನು ಯೂಸ್ ಮಾಡಬೇಕಿದ್ರೆ ನಮ್ಮನ್ನು ಯುನೆಸ್ಕೋ ಅಥವಾ IMF ಅಥವಾ ನಬಾರ್ಡ್ ನಮಗೆ ಒಪ್ಪುವುದಿಲ್ಲ. ಭಾರತ ಸರ್ಕಾರ ಬೇರೆ ಎಲ್ಲಿ ಯೂಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಯೂಸ್ ಮಾಡಲಿಕ್ಕಿರುವಂತಹ ವ್ಯವಸ್ಥೆ ನಾವು ಮಾಡಿದ್ದೇವೆ. ಫೀಸ್ ಪ್ರೋಗ್ರಾಮ್ ಇನಿಷಿಯೇಟಿವ್, ಇಷ್ಟು ದೊಡ್ಡ ಅಮೌಂಟನ್ನು ಅದರ ಬಡ್ಡಿ ಕೂಡ ತೆಗೆದ್ರೆ ಮುಗಿಯುವುದಿಲ್ಲ, ಅಷ್ಟಿದೆ.
ಈಗ ಕಾರ್ಯಕ್ರಮ 28ಕ್ಕೆ ಸ್ಟಾರ್ಟ್.
ಅದಕ್ಕೆ ಹೌದು, ನಾವು ರಾಮಕೃಷ್ಣ ಶಾಲೆ 2:30.
ರಾಮಕೃಷ್ಣ ಶಾಲೆ. ಟೈಮ್ ಎಷ್ಟು?
ಅದು ವಿಜಯಕುಮಾರ್ ಸಾರಿಗೆ ಸುಬ್ರಹ್ಮಣ್ಯಕ್ಕೆ ಹೋಗೋದಕ್ಕಿಂತ ಕಾರಣ ನಾವು ಸ್ವಲ್ಪ ಮುಂದಕ್ಕೆ ತರ್ತೇವೆ, ಪ್ರೀಪೋನ್ ಮಾಡ್ತೇವೆ. ಆದರೆ 2:30 ಅವರದ್ದು ಮುಗಿಸಿ ಹೋಗ್ತಾರೆ ಅವರು. ಅದು ಎಲ್ಲರೂ ಈ ಪರೀಕ್ಷೆ ಮುಂದೂಡಿದ ಕಾರಣ ಬಹಳ ಒಂದು, ಅಲ್ಲದ್ರೆ ನಿಮ್ಮ ಎಲ್ಲರ ಹತ್ರ
ಅಲ್ಲ, ಈಗ ನೀವು ಫಸ್ಟ್ ಈಗ ನಿಮ್ಮಲ್ಲಿ ಇರುವಂತವರು ಶಿಕ್ಷಕರು ಹೆಚ್ಚಿನ ಅಲ್ವಾ? ಹೌದು.
ಹೆಚ್ಚಿನವರು. ಹೌದು,
ಈಗ ಪ್ರತಿ ಶಾಲೆಯಲ್ಲಿ ಮಾಡಿದ್ರೆ ಅದು ಪ್ರಯೋಜನ ಅಲ್ಲ ಮಕ್ಕಳಿಗೆ.
ಹಾಂ,
ಈಗ ಪ್ರತಿಯೊಂದು ಕಡೆಯಲ್ಲೂ ನೋಡಿ ಶಾಲೆಗಳಲ್ಲಿ.
ಅದಕ್ಕೆ ನೋಡಿ ಇಲ್ಲಿ ನೀವು ಇದನ್ನು ಬೇಕಾದ್ರೆ ನೋಡ್ಬೋದು. DDP ಎಂದು ಹಿಡಿದುಕೊಂಡು ನಾವು ಅವರ ಹೆಸರನ್ನು ಕೂಡ ಯಾರು ಆ್ಯಡ್ ಮಾಡಿದ್ದೆವು. ಮತ್ತು ಟೀಚರ್ಸು ನಮಗೆ, ನಾನು ರಿಟೈರ್ಡ್ ಆಗಿದ್ದೇನೆ, ಆದರೆ ನಮಗೆ ಮಾಡಲಿಕ್ಕೆ ಹೊಸ ವಿಷಯ ಅಲ್ವಾ, ಟೀಚರ್ಸಿಗೆ ಪುರುಸೋತಿಲ್ಲ. 600 HMಗಳಿಗೆ ನಾವು ಇದರ ಸೂಚನೆ ಕೊಟ್ಟಾಯಿತು. 600 HMಗಳಿಗೆ ಪಾಂಗ್ಲಾಯ ಬೆತ್ತನಿಯಲ್ಲಿ 400, ಕಡಬ ಅಂಬೇಡ್ಕರ್ ಭವನದಲ್ಲಿ 200. ಅವರೊಂದು ಡೌಟ್ ಕೇಳಲಿಕ್ಕೆ ಅವರಿಗೆ ಅಷ್ಟು ಕಷ್ಟ. ಅದು ಆ ಮೀಟಿಂಗಲ್ಲಿ ಗೊತ್ತಾಗ್ತದೆ ನಿಮಗೆ, ಏಜೆಂಟ್ ನೋಡಿದರೆ ಆ 1 kg ಅಕ್ಕಿಯಲ್ಲಿ ಎಷ್ಟು ಕಾಳು ಹಾಕಬೇಕು, ಎಷ್ಟು ಅದೆಲ್ಲ ಲೆಕ್ಕಾಚಾರ ಬರೀಬೇಕು, ಅವರಿಗೆ ತಲೆಬಿಸಿ ಅಷ್ಟು. ಅದರ ಮಧ್ಯದಲ್ಲಿ ನಾವು ಅದನ್ನು ಸ್ವಲ್ಪ ನಿಧಾನ ಮಾಡಿದೆವು. Thank you. ಅದಕ್ಕೆ ನಾವು DDPಯಿಂದ BO ಇಂದೆಲ್ಲ ಅದಕ್ಕೆ ಪರ್ಮಿಷನ್ ಅಗತ್ಯ ಇಲ್ಲ. ಇದು ಸರ್ಕಾರದ್ದು ಇದೆ, NGOಗಳು ಎಷ್ಟು ಆಗ್ತದೆ ಅಷ್ಟು ಮಾಡಿ. ಮತ್ತು CSR fund ನಾವೀಗ ಅಪ್ರೋಚ್ ಮಾಡಿದ್ದೇವೆ ಅಂತ ಹೇಳಿದಲ್ಲ,
ಈಗ ಒಬ್ಬ ಒಂದು ಮಗು ಈಗ ಜಾಯಿನ್ ಆಗ್ತದೆ, ಈ ಸಲ ಇರುತ್ತೆ.
ಯಾ ಹೌದು, ಇಲ್ಲ ಇಲ್ಲ, ಅವನ ಒಂದು 7 ವರ್ಷ ಮಿನಿಮಮ್ 7 ವರ್ಷ ಕಳೆದು ಆಗುವಂಥ ಒಂದು ಲೈಫ್ ಗೋಲ್ ಅವ ಬರಿಬೇಕು. ಅದಕ್ಕೆ ಮೊತ್ತ ಬರಿಬೇಕು. ಅಲ್ಲಿ ಕಾಲಮ್ ಇದೆ. ಈಗ ಟೆಂಪ್ರರಿ ಅದು ವೆಬ್ಸೈಟ್ 30 ಲಕ್ಷ ಖರ್ಚಿಗೆ ಆಗ್ತದೆ, ಅಷ್ಟು ದೊಡ್ಡದು. ನಮ್ಮ ಯತಿರಾಜರು ಮಾಡ್ತಾ ಇದ್ದಾರೆ ಒಂದು 2 ವರ್ಷದಿಂದ ಮಂಗಳೂರಿನವರು, ಅವರಿಗೆ ಆಗುವಂಥದ್ದಲ್ಲ ಅದು. ತುಂಬ ಈ ವಿಷಯಗಳೆಲ್ಲ ಬರಬೇಕಲ್ಲ ಇದರಲ್ಲಿ. ಅದರಲ್ಲಿ ಆ ದುಡ್ಡು ಅವ ಬರದ ಸಮಯಕ್ಕಿಂತ ಮೊದಲು ಅವನಿಗೆ ಬೇಕಿದ್ರೆ ಅದು ಎಮರ್ಜೆನ್ಸಿ ಫಂಡ್ ಆಗಿ ಅವನಿಗೆ ತೆಗಿಬೋದು. ಈಗ ಒಂದು 20 ಲಕ್ಷ ಆಯಿತು, ಅದೀಗ ನಾನು ನನ್ನ ಗೋಲ್ವರೆಗೆ ಈಗ ಅರ್ಜೆಂಟ್ ಉಂಟು ಅಂತ ಹೇಳುವಾಗ ಅದನ್ನು ತೆಗಿಲಿಕ್ಕೆಲ್ಲ ಉಂಟು, ಅದೆಲ್ಲ ಅದರಲ್ಲಿ ಬರಬೇಕಲ್ಲ ವೆಬ್ಸೈಟ್. ಹಾಗೆ ಅದಕ್ಕೂ ಸ್ವಲ್ಪ ಎಕ್ಸ್ಪೆನ್ಸಿವ್. ಅದಕ್ಕೆ ನಾವು ಸ್ಪಾನ್ಸರ್ಸ್ ಯಾರನ್ನ ಕಾಯ್ತಾ ಇದ್ದೇವೆ. ನಮ್ಮಿಂದ ಆದಷ್ಟೆಲ್ಲ ಮಾಡಿದ್ದೇವೆ. ತುಂಬ 3-4 ವರ್ಷದ ಟೀಚರ್ಸ್ ಕೈಯಿಂದಲೇ ಹಾಕಿದ್ವಿ. ನಾವು ಎಲ್ಲಿ ಡೊನೇಷನ್ಗೆ, NGOಗಳಿಗೆ ಡೊನೇಷನ್ ಬೇರೆ ಬೇರೆ ರೀತಿಯಲ್ಲಿ ಆನ್ಲೈನೆಲ್ಲ ತಗೊಳ್ಬೋದು, ಇದುವರೆಗೆ ನಾವು ತಗೊಂಡಿಲ್ಲ.
ವೆಬ್ಸೈಟಿಗೆ ಅದಕ್ಕೆ ಇದಕ್ಕೆ ಇದಕ್ಕೆ ಪಾಠ ಮಾಡಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ ನಿಮ್ಗೆ ಗೊತ್ತುಂಟು ಎಷ್ಟು ಖರ್ಚಾಗ್ತದೆ, ಅಷ್ಟು ಖರ್ಚಿದೆ. ಅದೆಲ್ಲ ಅದರಲ್ಲೇ ಮಾಡಿದ್ದು. ಅಷ್ಟು ಅಗತ್ಯ, ನಾವು ಇದನ್ನು ಮಾಡಲೇಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಹಿಂದೆ ಮುಂದೆ ನೋಡಲಿಲ್ಲ ಇದುವರೆಗೆ.
ಆ್ಯಪ್ ಮೂಲಕ ಟೀಚಿಂಗ್ ಅಲ್ಲ?
ಆ್ಯಪ್ ನಾವು ಮಾಡಲಿಲ್ಲ ಸರ್, ಕೂಡಲೇ ಮಾಡ್ತಾರೆ. ಸ್ಪಾನ್ಸರ್ ಆದ ಕೂಡಲೇ ಒಬ್ಬೊಬ್ಬರಿಗೆ ಒಂದೊಂದು ಆ್ಯಪ್. ಈಗ ನಾವು ವೆಬ್ಸೈಟ್ ಮಾತ್ರ ಇದೆ, ಅದರಲ್ಲಿ ಗೂಗಲ್ ಫಾರ್ಮಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇದ್ದೇವೆ. ಅದು ಅಷ್ಟು ಸರಿಯಾಗೋದಿಲ್ಲ ಗೂಗಲ್ ಫಾರ್ಮಲ್ಲೆಲ್ಲ ಮಾಡೋದು, ಸೆಕ್ಯೂರಿಟಿ ಕಡಿಮೆ ಅಲ್ಲ. ಏನು ಸರ್? ಇನ್ನು ಕ್ವಶನ್ಸ್ ಏನಿಲ್ವಾ? ಇದೆ ಅಂತ ಹೇಳಿ ತುಂಬ ವಿಷಯಗಳು ಜನರಿಗೂ ಗೊತ್ತಾಗಬೇಕು. ಅದಕ್ಕೆ ಅರವಿಂದ್ ಚೊಕ್ಕಾಡಿ ಅವರು ಕೆಲವು ಶಬ್ದಗಳನ್ನು ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ. ಅವರು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಹೇಳ್ತಾರೆ ಇದು.
ನೀವು ಅಂತ ಕಾರ್ಯಕ್ರಮಕ್ಕೆ ಕರಿಬೇಕು.
ಅಲ್ಲ, ಕಾರ್ಯಕ್ರಮದ ಪ್ರಚಾರ ಆದ್ರೆ
ಅದು ನೀವು ಹೇಳಿ ಹೇಗೆ ಕರಿಬೇಕು ಅಂತ.
ಹೌದು, ಈಗ ಅರವಿಂದ ಚೊಕ್ಕಾಡಿ ಎಲ್ಲ ಬಂದು ಮೊನ್ನೆ ಮೀಟಿಂಗ್ ಮಾಡಿದ್ರಲ್ಲ, ಅಲ್ಲಿಗೆ ಪತ್ರಕರ್ತರನ್ನೆಲ್ಲ ಇನ್ವೈಟ್ ಮಾಡಿದ್ರೆ
ಅಲ್ಲ, ಈಗ ನಾಲ್ಕು ಅಂತ ಇದ್ದಾರೆ.
ಅದೇ ಅಂತ ಹೇಳಿದ್ರೆ ನಮ್ಮ ಡೈರೆಕ್ಟರ್ಸ್ ಅವರು
ಅಲ್ಲಿ ಚರ್ಚೆ ಆಗ್ತದಲ್ಲ, ಅಲ್ಲಿ ಚರ್ಚೆ ಆಗುವಾಗ ಹೆಚ್ಚು ಮಾಹಿತಿ ಬರ್ತದೆ.
ಅಲ್ಲ, ಅದು ಅವರು ಸ್ವಲ್ಪ ಪ್ರೈವೇಟ್ ಮಾಡಿ ಅಂತ ಹೇಳಿದ್ರು ಅವರು. ಅಂತಂದ್ರೆ ಅವರು ತುಂಬ ನಮ್ಮನ್ನು ಕೊರೆದ್ರು.
ಇಲ್ಲ, ಪ್ರೈವೇಟ್ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಸಹ ಡೌಟ್ ಇದೆ ಅಂತ ಅರ್ಥ.
ಹೌದೌದು, ಅವರಿಗೆ ಡೌಟ್ ಇದೆ, ಹೊಸ ವಿಷಯ ಅಲ್ವಾ. ಈಗ ಅವ್ರು ಬರೀತಾರೆ, ಈಗ ಅದನ್ನು ಕಲಿತು ಈಗ ಮೇ ತಿಂಗಳಲ್ಲಿ ಬರೀತಾರೆ. ಅವರಿಗೆ ಏನೋ ಒಂದು ದೊಡ್ಡ ಟ್ರಾನ್ಸ್ಲೇಷನ್ ಬಿಸ್ನೆಸ್ ಸಿಕ್ಕಿದೆ, ಅದಕ್ಕಾಗಿ ಸ್ವಲ್ಪ ತಡ. ಇಲ್ಲದ್ರೆ ಅವರು ಈಗ ಮೇ ತಿಂಗಳಲ್ಲಿ ಬುಕ್ ಬರ್ತದೆ. ಮತ್ತೆ ಯಾವುದಾದ್ರೂ ಒಂದು ಪೇಪರ್ನವರು ನಮ್ಮ ಪಾರ್ಟ್ನರ್ಶಿಪ್ ಮಾಡಿದ್ರೆ ನಾವು ವಾರಕ್ಕೆ 2-3 ಸಲ ಇದರ ಶಬ್ದಗಳನ್ನು ಪರಿಚಯಿಸಲಿಕ್ಕೋಸ್ಕರ ಕಾಂಪಿಟೇಷನ್ ಮಾಡಬೇಕು ಅಂತ ಕ್ವಿಜ್ ಪ್ರೈಸ್ ಕೊಟ್ಟೆ. ಪ್ರೈಸ್ ಯಾವುದಕ್ಕೆ ಕೂಡಲೇ ಹಣ ಕೊಡೋದಲ್ಲ, ಫುಲ್ ಈ ಅವರ ಲೈಫ್ ಗೋಲಿಗೆ ಹಾಕುವಂಥದ್ದು. ಈ ಲೈಫ್ ಗೋಲಿಗೆ ನಾನು ಹೇಳಿದೆ ಅಲ್ಲ, ನಾವೇ ಹಾಕಬೇಕು ಅಂತ. ಮತ್ತೆ ಬರ್ತ್ಡೇ ಟೈಮಲ್ಲಿ, ಅವರ ವಿಕ್ಟ್ರಿ ಟೈಮಲ್ಲೆಲ್ಲ ಅವರ ವೆಲ್ ವಿಷರ್ಸಿಗೆ, ರಿಲೇಟಿವ್ಸಿಗೆ ಗಿಫ್ಟ್ ಕೊಡ್ಬೋದು. ಮತ್ತು ನಮ್ಮ ಕಂಪನಿಗೆ ಡೊನೇಷನ್ ಗಿಫ್ಟ್ ಏನಾದರೂ ಕೊಡುವರಿದ್ರೆ ಎಲ್ಲ ETC ಮತ್ತು 12Gಯಲ್ಲಿ ಫ್ರೀ. ಏನಾದರೂ ಇದ್ದರೆ ನಾವು ಇದುವರೆಗೆ ತಗೊಳ್ಳಿಲ್ಲ. ಯಾರಾದರೂ ನಿಮ್ಮ ಇದರಲ್ಲಿ ದೊಡ್ಡ ದೊಡ್ಡ ಇವರೆಲ್ಲ ಹಾಗೆ ಇಂಥ ಒಂದು ವಿಷಯಕ್ಕೆ ಇಂಟ್ರೆಸ್ಟ್ ಇರೋರು ಕೊಡಲಿಕ್ಕಿದ್ರೆ ನಾವು ಸ್ವಾಗತಿಸ್ತೇವೆ ಅದನ್ನು. ಸರ್ಕಾರದಿಂದ ಸಿಗಬೇಕಿದ್ರೆ ಬರುವ ನವೆಂಬರ್ ಆಗಬೇಕು ನಮಗೆ, 3 ವರ್ಷ ಅದು ಅದಕ್ಕೆ ಇದಿದೆ. ನಾವು ಆದರೂ ನಾವು ತಗೊಳ್ಳೋದಿಲ್ಲ, ನಮ್ಮ ಟಾರ್ಗೆಟ್ ಒಂದು ರೀಚ್ ಆಗಬೇಕು ಅಂತಿದೆ ನಮಗೆ. ಫ್ಯಾಮಿಲಿ ಬಜೆಟ್ 16 ಲೆಸನ್ ಕಲಿಬೇಕು ಒಂದು ಹಳ್ಳಿಯಲ್ಲಿ ಒಂದು 50% ಆದರೂ. ಡೆಮೋಗ್ರಾಫಿಕ್ ಯೂನಿಟ್ ಅಂತ ಹೇಳ್ತಾರೆ ಒಂದು ವಿಲೇಜಲ್ಲಿ.
ಇದು ಈಗ ನೀವು ನೀವೇ ಸ್ಟಾರ್ಟ್ ಮಾಡ್ತೀರಲ್ಲ, ಇದು ಪುತ್ತೂರಿಗೆ ಸೀಮಿತವಾಗಿಯಾ?
ಹೌದು, ಅಲ್ಲ ಅಲ್ಲ ಅಲ್ಲ, ನಾವೀಗ ಈ ಮಕ್ಕಳು ನಾಡ್ದು ನಾವು ಅದಕ್ಕೊಂದು ನಾವು ಅಲ್ಲಿ ಜಯಲಕ್ಷ್ಮಿ ಮೇಡಮ್ HM ಒಂದು ಟಾರ್ಗೆಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅದೇ ಟೈಮಲ್ಲಿ ಅಲ್ಲಿ ತುಂಬ ಮಕ್ಕಳು ಕೆಲಸಕ್ಕೆಲ್ಲ ಹೋಗೋರು ಇದ್ದಾರೆ, ಇವನ್ ಗ್ರಾಸ್ ಕಟಿಂಗ್ ಮಾಡೋರು ಇದ್ದಾರೆ ಹೈಸ್ಕೂಲಲ್ಲಿ. ಅದೆಲ್ಲ ಮಕ್ಕಳು ಆ್ಯಕ್ಚುಲಿ ಮಾಡಬಾರ್ದು, ದೊಡ್ಡ ಮ್ಯಾನ್ಯುವಲ್ ಜಾಬ್ ಅದು. ಅದಕ್ಕೆ ಬದಲಾಗಿ ಈ ಪಾಠಗಳನ್ನು ಕಲಿತು ಬೇರೊಬ್ಬರಿಗೆ ಹೇಳಲಿಕ್ಕೆ ರೆಡಿ ಇದ್ದರೆ ಅವರಿಗೆ ನಾವು ಇನ್ಸೆಂಟಿವ್ ಕೊಟ್ಟು, ದೊಡ್ಡ ಒಳ್ಳೆ ರೀತಿಯಲ್ಲಿ ಇನ್ಸೆಂಟಿವ್ ಕೊಟ್ಟು ನಾವು ಅವರ ಹತ್ರ ಮಾತಾಡ್ತೇವೆ. ನಾವು ಅದರ ಬಗ್ಗೆ ಮಾತಾಡಿಲ್ಲ, ನಾವು ಅದನ್ನು ಅವರಿಂದ ನಾವು ಅದನ್ನು ಸ್ಪ್ರೆಡ್ ಮಾಡಲಿಕ್ಕೆ ನೋಡ್ತೇವೆ. ನಮಗೆ ಅಂದರೆ ಜಾಸ್ತಿ ಆ್ಯಡ್ ಕೊಡಲಿಕ್ಕೆ ಅದಕ್ಕೆಲ್ಲ ಸಾಧ್ಯ ಇಲ್ಲ ನಮಗೆ. ನೀವು ಪಾಠಗಳನ್ನು ಕೊಡ್ಬೋದು ಬ್ಯಾಂಕ್, ಅದಕ್ಕೆ ನಾವು ಮಾತಾಡ್ತಾ ಇದ್ದೇವೆ.
ಈ ಇನ್ಸೆಂಟಿವ್ ಹೇಗೆ ಹಣ ನೀವು ಫ್ರೀ ಅಲ್ಲ?
ಏನು ಸರ್?
ಇನ್ಸೆಂಟಿವ್ ಕೊಡುವುದಾಗ್ತದೆ.
ಅದೀಗ ಸ್ಪಾನ್ಸರ್ಸ್ ಹತ್ರ ಈಗ ನೋಡಿ, ಡೆಲ್ಲಿನವರು ನಮಗೆ ಕಾರ್ಪೊರೇಟ್ ವಾಲಂಟಿಯರ್ಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ನೋಡಿ, ಭಾರತದಲ್ಲಿ 34 ಲಕ್ಷ NGO register ಆಗಿದೆ MCL. 34 lakh hospital beds ಅಷ್ಟಿಲ್ಲ ಭಾರತದಲ್ಲಿ. 34 ಲಕ್ಷ ಹಾಸ್ಪಿಟಲ್ ಬೆಡ್ಸ್ ಇಲ್ಲ, NGOಗಳಿದೆ. ಅವ್ರು ಏನು ಮಾಡ್ತಾರೆ, ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಅದರ ಫೋಟೋ ತೆಗೆದು ಕಳಿಸ್ತಾರೆ, ಅಲ್ಲಿ ಇದೆಯಲ್ಲ, ಅದರ ಇಂಟ್ರೆಸ್ಟೇ ಮುಗಿದಿಲ್ಲ ಅಂತ ನಾನು ಹೇಳಿದೆ ನಿಮಗೆ. ಅದು ನೋಡ್ಬೋದು ಗೂಗಲಲ್ಲಿ, ಅಷ್ಟು ಇದೆ. ಗೌರ್ಮೆಂಟ್ ಸೋರ್ಸಲ್ಲಿ ನೋಡ್ಬೋದು ನೀವು, ಅಷ್ಟು ಫಂಡ್ ಇದೆ. ಅದು ತಗೊಳ್ತಾರೆ, ಆಯಿತು, ಅಲ್ಲಿಗೆ ಮುಗೀತು. ಇದನ್ನು ನಾವು ಫಂಡ್ ಅದು ಹಂತದಲ್ಲಿ ತೆಗೆಯುವುದಿಲ್ಲ. ಅದಕ್ಕೆ ಬೇಕಾಗಿ ನಾವು ಡೆಲ್ಲಿಂದ ಅವರು ಅರ್ಚನಾ ಸಾಯಲ್ ಅಂತ ಹೇಳಿ ಬೆಂಗಳೂರಿನವರು, ಇಡೀ ಭಾರತದ CSR head ಅವರು, ಹಾಗೆ ಅಂಬುಜಾ ಸಿಮೆಂಟನ್ನು ಅಪ್ರೋಚ್ ಮಾಡಿದ್ದಾರೆ. ನಮಗೆ ಈಗ ಮೆಂಬರ್ಸ್ ಆಗಬೇಕು, ನಂತರ ನಾವು ಅವರನ್ನು ಹೇಳ್ತೇವೆ. ನಮಗೆ ಹೇಳಿದೇವಲ್ಲ, ನಾವು ಒಂದು ಶಾಲೆಯಲ್ಲಿ 50% ಆದರೂ ಫಿನಾನ್ಷಿಯಲ್ ಲಿಟ್ರಸಿ ಆದರೆ ನಮ್ಮ ಬೆಂಚ್ ಮಾರ್ಕ್ 16 ಮಾಡ್ಯೂಲ್ಸ್ ಸುಲಭ. ಹುಷಾರಿರುವ ಮಕ್ಕಳಾದರೆ 15 ಡೇಸಲ್ಲಿ ಕಲಿಸ್ತಾರೆ, ಒಂದೇ ದಿನದಲ್ಲಿ ಕಲಿತಾರೆ, ನಾವು ಒಪ್ಪುವುದಿಲ್ಲ, ಒಂದು ದಿನದಲ್ಲಿ ಒಂದು ಇವೆಂಟ್. ಹಾಗೆ ಒಂದು ಶಾಲೆಯಲ್ಲಿ ಆದರೆ ನಾವು ನಿಮ್ಮನ್ನು ಪುನಃ ಕರಿತೇವೆ. ಅದು ಅಲ್ಲ, ಇಲ್ಲಿ ಯಾರಾದರೂ ಸಾಧನೆ ಮಾಡಿದರೆ ಕೂಡ ಇವತ್ತಿದ್ದು ನಾವು ಜಸ್ಟ್ ಹೀಗೆ ಮುಗಿಸುವ, ನೀವು ಕೂಡಲೇ ನಾವು ತಿಳಿಸ್ತೇವೆ. ಏಪ್ರಿಲ್ ಮೇ 15 ಒಳಗೆ ನಾವು ವಿಪುಲವಾದ ರೀತಿಯಲ್ಲಿ ಟೀಚರ್ಸ್ ಎಲ್ಲ ಇಲ್ಲಿರುವಂತೆಲ್ಲ ಬಂದು, ನಮ್ಮಂಥ ಒಂದೆರಡು ಸ್ಪಾನ್ಸರ್ಸ್ ಕೂಡ ಬಂದು ನಿಮ್ಮನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೇವೆ ನಾವು. ಅಂದರೆ ಇದು ಅದು ನಿಮ್ಮ ಇದಿಲ್ಲದೆ ಆಗೋದಿಲ್ಲ. ಹೇಗೆ ಈ ಶಬ್ದಗಳನ್ನೆಲ್ಲ ಜನರಿಗೆ ಪರಿಚಯ ಮಾಡಲಿಕ್ಕೆ ಪೇಪರ್, ನ್ಯೂಸ್ ಪೇಪರ್ಸು, ಮೀಡಿಯಾಗಳು ಎಲ್ಲ ಆಗದಿದ್ದರೆ ಇದು ಇಷ್ಟು ಗ್ರ್ಯಾಂಡಾಗಿ ಶುರು ಮಾಡಿದ್ರು ಸ್ವಲ್ಪ ಸ್ವಲ್ಪ ನಿಧಾನ ಆಗ್ತದೆ. ಹೊಸ ಶಬ್ದಗಳಲ್ವ, ಎಲ್ಲರಿಗೂ ಗೊತ್ತಿರುವಂತಹ ಒಂದು ಐಸ್ ಕ್ರೀಮ್ ಪಾರ್ಲರ್ ಶುರು ಮಾಡಿದ್ರೇ ಎಷ್ಟು ಕಷ್ಟ ಬೇಕು ಅವರು ಅದು ಶುರು ಮಾಡಬೇಕಿದ್ರೆ. ಇದು ಹೊಸ ವಿಷಯ ಅಂತ ಹೇಳುವಾಗ ತುಂಬ ಕಷ್ಟ. ಅದು ಹೊಸ ಶಬ್ದಗಳು ಬಂದರೆ ಇದಂತೂ ಕಂಪೌಂಡಿಂಗ್ ಲರ್ನಿಂಗ್, ಇದಂತೂ experiential saving.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.